ಹಿಂದಿನ ತರಗತಿಯಲ್ಲಿ ನಾಮಪದಗಳ ನಾಲ್ಕು ವಿಧಗಳನ್ನ ಮತ್ತು ವಸ್ತುವಾಚಕದಲ್ಲಿ ಬರುವ ವಿಧಗಳ ಬಗ್ಗೆ ತಿಳಿದುಕೊಂಡೆವು. ಈಗ ನಾಮಪದಗಳಲ್ಲಿ ಬರುವ ಇನ್ನುಳಿದ ವಿಧಗಳ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚಿತವಾಗಿ H B D YouTube channel ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯದಿರಿ. ಭಾವನಾಮಗಳು. ಭಾವನಾಮಗಳು ಎಂದರೆ ವಸ್ತು ಅಥವಾ ಕ್ರಿಯೆ ಭಾವನೆಯನ್ನು ತಿಳಿಸುವ ಪದಗಳಿಗೆ ಭಾವನಾಮಗಳು ಎನ್ನುವರು. ಉದಾಹರಣೆಗೆ, ಹಿರಿಯದರ ಭಾವ ಹಿರಿಮೆ, ಆಡುವುದರ ಭಾವ ಆಟ, ನೋಡುವುದರ ಭಾವ ನೋಟ, ಉಣ್ಣುವುದರ ಭಾವ ಊಟ. ಈ ರೀತಿಯಾಗಿ ಭಾವನೆ ಮತ್ತು ಕ್ರಿಯೆ ಅನುಸಾರವಾಗಿ ಈ ನಾಮಪದಗಳು ಕಂಡುಬರುತ್ತವೆ. ಪರಿಮಾಣವಾಚಕ ನಾಮಪದ. ವಸ್ತುವಿನ ತೂಕ, ಅಳತೆ, ಗಾತ್ರಗಳನ್ನ ಸೂಚಿಸುವ ನಾಮಪದಗಳಿಗೆ ಪರಿಮಾಣವಾಚಕ ನಾಮಪದಗಳು ಎನ್ನುವರು. ಉದಾಹರಣೆಗೆ, ಅಷ್ಟು, ಇಷ್ಟು, ಹಲವು, ಕೆಲವು, ಅನಿತು, ಏನಿತು, ಹೆಚ್ಚು, ಕಡಿಮೆ, ಅಲ್ಪ, ಸ್ವಲ್ಪ ಇತ್ಯಾದಿಗಳು. ದಿಗ್ವಾಚಕ ನಾಮಪದಗಳು. ದಿಕ್ಕುಗಳನ್ನ ಸೂಚಿಸುವ ನಾಮಪದಗಳಿಗೆ ದಿಗ್ವಾಚಕ ನಾಮಪದಗಳು ಎನ್ನುವರು. ಉದಾಹರಣೆಗೆ, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಮೂಡಣ, ಪಡುವನ, ತೆಂಕಣ, ಬಡಗಣ, ಆಗ್ನೇಯ ಇತ್ಯಾದಿಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಸರ್ವನಾಮಗಳನ್ನು ಪ್ರತ್ಯೇಕವಾಗಿ ತಿಳಿದುಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ H B D YouTube channel ಅನ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.